ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಸೊ ಡೇ 2, ನಮ್ಮ ಒಂದು ವಯನಾಡಿನ ಒಂದು ಡೇ 2 ಇವತ್ತು. ಸೊ ಮಳೆ ಅಂತೂ ನಿಲ್ತಾನೆ ಇಲ್ಲ, ಇವಾಗ ಒಂದು 2 ನಿಮಿಷ ನಿಂತಿದೆ. ಇದು ಇವಾಗ ಇಷ್ಟು ಬೆಳಕು ಬರ್ತಾ ಇರೋದು. ಸೊ ಇವತ್ತು ಒಂದು ತಿರ್ಗಾ ಇಲ್ಲೇ ಶಾರ್ಟ್ ಆಫ್ ರೋಡು ಪ್ಲಸ್ ಒಂದು ವಾಟರ್ ಫಾಲ್ಸ್ ವಿಸಿಟ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಬಾಯ್ಸ್ ಎಲ್ಲ ರೆಡಿ ಇದ್ದಾರೆ, ಬನ್ನಿ ಬಾಯ್ಸ್ ಎಲ್ಲ ಹೋಗೋಣ ಹೋಗೋಣ ಬಾ. ಓಕೆ, ಎಷ್ಟೊಂದು ವಾಟರ್ ಫಾಲ್ಸ್ ವಿಸಿಟು, ಆಮೇಲೆ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ತಿರ್ಗಾ ಬ್ಯಾಕ್ ಟು ಫಾರೆಸ್ಟ್ ರೂಟಲ್ಲಿ ಬ್ಯಾಂಗ್ಳೂರಿಗೆ ಹೋಗ್ತಾ ಒಂದು ವ್ಯೂ ಪಾಯಿಂಟ್ ವಿಸಿಟ್ ಮಾಡೋಣ ಅಂತಿದೆ. ಎಣ್ಣೆ ಅಂತೂ ಚಿತಾಲ್ ಪತಾಲ್ ಆಫ್ ರೋಡು ನೋಡಿರ್ತೀರಲ್ಲ ನೋಡಿ. ಸೊ ಎಲ್ಲ ಹೊಟ್ಟಿದ್ದೀವಿ. ಈ ರೈಡಲ್ಲಿ ಏನು ಸ್ಪೆಷಲು ಅಂದರೆ ನಮಗೆ ಗೊತ್ತಿಲ್ಲದೆ CD 100 ಬಂದ್ಬಿಟ್ಟಿದೆ. ನಮ್ಗೆ ಆ್ಯಕ್ಚುಲಿ ನಮ್ದು ಏನು ಗೊತ್ತಾ ರೂಲ್ಸು, 150 cc above ಅಂತ ಇರೋದು.
ನಾನು ಓದಿದ್ದೆ, ನಾನು ತರಬೇಕಾಗಿತ್ತು ಇಂಪಲ್ಸು, ಅದು ಬರ್ಲಿಲ್ವಲ್ಲ.
ಹಾಂ, ಬಟ್ ಅದೇ ಹಾಂ,
ಇಲ್ಲಿ ದುಡ್ಡು ಬೇರೆ ಕಟ್ಟಿದ್ದೀನಿ, ದಂಡ ಆಗುತ್ತೆ.
ನಿಮ್ಮ ಹೆಸ್ರೇನು ಹೇಳಿ?
ನನ್ನ ಹೆಸರು ಮೊಹಮ್ಮದ್ ಹಮ್ಜಾ ಅಂತ.
ಓಕೆ, ಇವ್ರ ಗಾಡಿ ಬಂದಿರೋದು CD 100 ಅಲ್ಲಿ. ಇವರೆಲ್ಲ ಲಡಾಖೆಲ್ಲ ಮಾಡಿದ್ದಾರೆ. ಇವ್ರ ಗಾಡೀಲಿ ಎಷ್ಟು ಲೈಟ್ಸ್ ಇದೆ ಅಂತ ಅಂದ್ರೆ ನಾನೇ ಕೌಂಟ್ ಮಾಡಬೇಕು. 1, 2, 3, 4, 5. ಇದು ಬಂದು ಸೆಟ್ ಅಷ್ಟೇ. 5ರಿಂದ 6 ಸೆಟ್ ಇದೆಯಲ್ಲ, 6 ನೋಡಿರಿ ನೋಡಿ ಹೆಂಗಿದೆ. ಇವರೇ ಮಾಡಿಫೈ ಮಾಡ್ಕೊಂಡಿರೋದು. ಲಡಾಖೆಲ್ಲ ಮಾಡಿದ್ದೀರಲ್ಲ ಇದೆಲ್ಲ.
ಖಂಡಿತ ಎನ್ ನಂಬರ್ ಆಫ್ ಟೈಮ್ ಲೆಕ್ಕ ಇಲ್ಲ.
ಹಾಂ, CD 100 ಅಲ್ಲಿ ಎಷ್ಟು?
2006 ಇಂದ, 2006 ಇಂದ
6 ಇಂದ ಲಡಾಖು ಇದೇ ಗಾಡೀಲಿ. ಏನ್ ಹೇಳೋದು ನೋಡಿ. ಏನೇನಿದೆ ನಿಮ್ ಗಾಡೀಲಿ?
ಅಡ್ವೆಂಚರಲ್ಲಿ ಎಲ್ಲಾರ ಕರೀರಿ, ಬರಕ್ ರೆಡಿ ಇದ್ದೀನಿ ನಾನು, ನನ್ನ ಅಮ್ಮ.
ಓ, ಅಂದ್ರೆ ನಿಮ್ಮ ಅಮ್ಮ ಅಂತ ಕರೀತಾರೆ ಇದು ಗಾಡಿನ.
ಹಾ, ನಮ್ಮ ಅಮ್ಮ ಅಂತ ಕರಿತೀನಿ.
ಸೊ ಪ್ರೀತಿಯಿಂದ.
ಎಲ್ಲೋದ್ರು ಅಮ್ಮ ಜೊತೆ ಹೋದಂಗೆ.
ಏನೇನಿದೆ ನಿಮ್ ಗಾಡೀಲಿ? ಏನೇನಿದೆ ಇದ್ರಲ್ಲಿ?
ಯಾವ್ದಿಲ್ಲ ಅಂತ ಕೇಳಿ,
ಅಲ್ಲ ಕೇಳಿ, ಏನಿದೆ ಹೇಳಿ, ನೀವೇ ಹೇಳಿ.
ಯಾವ್ದಿಲ್ಲ, ಎಲ್ಲ ಆಲ್ರೌಂಡರ್ ನಂದು.
ಓ ಸ್ಪಾ, ಇದು ರಿಮ್ಮ ರಿಮ್ಮ ಅದೇ ಕ್ಲೀನ್ ಆಗುತ್ತ. ಸ್ಪಾಂಜ್ ಇಟ್ಬಿಟ್ಟವ್ರೆ.
ಅದಕ್ಕೆ ಟೈರ್ ನೋಡಿ ಯಾವಾಗ್ಲೂ ಫ್ರೆಶ್.
ಟೈರ್ ನೋಡಿ ಚೆನ್ನಾಗಿದೆ, ನೀಟಾಗಿದೆ, ಕ್ಲೀನ್ ಆಗ್ತಾ ಇರ್ತದೆ. ಅಲ್ಲ ಹೇಳಿ, ನಿಮ್ ಗಾಡಿದ ಏನೇನ್ ಸ್ಪೆಷಲ್, ಏನೇನು ಮಾಡ್ಸಿದೀರಾ?
ಏನು ಮಾಡ್ಸಿಲ್ಲ ಸರ್. ಇದು ಮಾತ್ರ ಫೋರ್ಕ್ ಬಂದು ಸ್ಪ್ಲೆಂಡರ್ದು, ಯಾಕಂದ್ರೆ CD 100 ಏನಿಲ್ಲ.
ಹಾ,
ಜಾಪನೀಸ್ ಬಂದು ಇಂಜಿನ್ ಇದು ಮಾತ್ರ ಸೆಟ್ ಅಸೆಂಬ್ಲಿ ಇದು CD 100.
ಇಂಜಿನ್ನು ಸ್ಪ್ಲೆಂಡರ್ದೇನಾ? ಇದು CD 100. CD 100 ಯಾವ ಮಾಡ್ಲಿದು?
ರಿಮ್ ಕೂಡ ಗಾಡಿದೆ ಅದು 1986.
ಯಾ ಮಾಡ್ಲಿ ಯಾವುದು? 1986. ನಾನು ಹುಟ್ಟಿ ಅದೇ ಗುರು ಆಲ್ಮೋಸ್ಟ್ 39 ವರ್ಷದ ಗಾಡಿ. ಹಾ, ಅಲ್ಲ 1986 ಅಂದ್ರೆ 39 ವರ್ಷ. ಹ್ಞೂ, 40 ವರ್ಷದ ಗಾಡಿ. ಓ, 40 ವರ್ಷ ಕಣೋ ಗಾಡಿಗೆ ನಮ್ಮ ಏಜು.
ನಿಮ್ಗೆ 51. ಸೊ ಇದು ಎಲ್ಲಿ ತಗೊಂಡಿದ್ದ ಇಲ್ಲ ನಿನ್ ತಂದೆದಾ? ನೀವು ಅಪ್ಪದಾ? ಅಪ್ಪ ಗಾಡಿ ಇದು. ಸೂಪರ್. ನೋಡಿ, ಎಲ್ಲರೂ ಈಗಿನ ಕಾಲದಲ್ಲಿ ಎಲ್ಲ ಈ ತರ ಗಾಡಿಗಳೆಲ್ಲ ತಗೊಂಡು ನಂಬಿಕೆ ಇಲ್ಲದೆ ಹೋಯ್ತೀವಿ. ಈ ಗಾಡಿಲಿ ಲಡಾಖ್ ಮಾಡಿದ್ದಾರೆ. ಸೊ ಅದೇನು ವಿತ್ ಒಳ್ಳೆ ಕಾನ್ಫಿಡೆನ್ಸ್ ಅಲ್ಲಿ ಅವರು ಏನೇನೋ ಮಾಡ್ಕೊಂಡಿದ್ದಾರೆ ಲೈಟ್ಸು. ಅದು ಏನಕ್ಕೆ ಮಾಡಿಸ್ಕೊಂಡಿದಾರೋ ಗೊತ್ತಿಲ್ಲ. ಇಷ್ಟೊಂದು ಲೈಟ್ಸು ಏನಕ್ಕೆ ಇಷ್ಟೊಂದು ಲೈಟ್ಸ್ ಹಾಕೊಂಡಿದ್ದೀರಾ?
ನಾನು ಸೋಲೋ ರೈಡರು. ಒಂದೊಂದು ಜಾಗದಲ್ಲಿ ಚೆನ್ನಾಗಿ ಕ್ಲಾರಿಟಿ ಬೇಕು, ಆ ಜಾಗಕ್ಕೆ ಅವಾಗ ಲೈಟ್ಸ್ ಹಾಕೊಂಡಿದ್ದೇನೆ.
ಸೊ ಆ ಜಾಗಕ್ಕೆ. ಬಟ್ ಎಲ್ಲ ವರ್ಕ್ ಆಗ್ತಿದ್ಯಾ?
ಎಲ್ಲ ವರ್ಕಿಂಗ್ ಇದೆ.
ನಿಜವಾಗ್ಲೂ 5ರಿಂದ 6 ಸೆಟ್ ಇದೆ. 6 ಸೆಟ್ ಅಂದ್ರೆ ಒಂದು 12 ಲೈಟ್ಸ್ ಇದೆ. ಪೇರ್ ಇದರಲ್ಲಿ ಪೇರ್ ಲೆಕ್ಕದಲ್ಲಿ ಹೇಳ್ಬೇಕು ಅಂದ್ರೆ ಪೇರ್ ಲೆಕ್ಕದಲ್ಲಿ 5 ಸೆಟ್ಟು, ಸಿಂಗಲ್ ಸೆಟ್ಟಲ್ಲಿ ಹೇಳ್ಬೇಕು ಅಂದ್ರೆ 12 ಲೈಟ್ಸ್ ಇದೆ. ಆರನ್ ಅಂತೂ ಇದು ಯಾವುದೋ ಟಾಟಾ ಸುಮೋಗೆ ಹಾಕೋ ಆರನ್ ಇದು. ಅಂಬಾಸಿಡರ್ಗೆ ಹೊಡೆದ್ರೆ ಎಗ್ರೋಗ್ಬೇಕು. ಬಟ್ ಅದು ಹೆಂಗೆ ಬ್ಯಾಟ್ರಿ ತಡೀತಿದ್ಯೋ ಏನೋ ನಮಗೂ ಗೊತ್ತಿಲ್ಲ. ಇವ್ರದ್ದು ವಿಶೇಷ ಒಂಥರ ಡಿಫ್ರೆಂಟು. ಈ ಗಾಡಿಲೆಲ್ಲ ಲಡಾಖ್ ಮಾಡಿದ್ದಾರೆ ಅಂದರೆ ಏನೋ ಮಾಡಿದ್ದಾರೆ. ನಾವು ಈ ಥರ ಗಾಡಿಗಳಿಕೊಂಡೆ ಕಾನ್ಫಿಡೆನ್ಸ್ ಇರಲ್ಲ, ಬಟ್ ಇವರು ಅದ್ರಲ್ಲಿ ಆರಾಮಾಗಿ ಜಾಲಿ ಹೋಗ್ತಾರೆ. ಇರ್ಲಿ, ಸೂಪರ್ ಮೈಂಟೈನ್ ಮಾಡೋರು.
ಮೇಂಟೈನ್ ಮಾಡ್ತಾವ್ರಲ್ಲ.
ಓಕೆ, ಸೊ ನೋಡಿ ಆನೆ ಲದ್ದಿ ಇಲ್ಲಿ ಬೆಳಗ್ಗೆ ಬಂದೈತೆ ನೋಡಿ. ಸ್ಟೇ ಹತ್ರನೇ ನಮ್ದು ಏನಿಲ್ಲ, ಇದೆ ನೋಡಿ ಸ್ಟೇ ಒಳಗಡೆ ಇರೋದು, ಕಾಫಿ ಎಸ್ಟೇಟ್ ಒಳಗಡೆ ಇಲ್ಲೇ ಇರೋದು, ಇಲ್ಲೇ ಇರೋದು. ಬಂದ್ ನೈಟ್ ಬೆಳಗಿನ ಜಾವನೇ ಇರೋದು ಇದು. ಇದು ಫ್ರೆಶ್ ನೆನ್ನೆ ಇರಲಿಲ್ಲ, ಇವಾಗ ಹಾಕಿದೆ. ಯಪ್ಪ ಆನೆ ಲದ್ದಿ, ಆನೆ ಬಂದ್ಬಿಟ್ಟಿದೆ ಸ್ಟೇಗೆ. ನೋಡಿ ಫಾಲ್ಸ್ ಹೇಗಿದೆ ಬಂದ ರೂಟಲ್ಲಿ ಆಫ್ ರೋಡ್ ಮಾಡ್ಕೊಂಡು ಎಂತ ಫಾಲ್ಸ್ ನೋಡಿ. ಯಾರೋ ಬಿದ್ರಾ? ಸೂಪರ್ ಆಗಿದೆ. ಅಲ್ಲೂ ಹೋಗ್ಬೋದು, ಮೇಲ್ಗಡೆ ಹೋಗ್ಬೋದು. Like water falls. Beautiful falls. ನಾನು ಲಾಸ್ಟ್ ಟೈಮ್ ಬಂದಾಗ ಕಡಿಮೆ ಇತ್ತು ನೀರು, ಈಗ ಹೆವಿ ಫೋರ್ಸ್ ಇದೆ, ಹೆವಿ ಫೋರ್ಸ್ ಇದೆ ನೋಡಿ. ನಮ್ಮ ಬಾಯ್ಸಲ್ಲಿ ಅಲ್ಲಿದ್ದಾರೆ. ಎಂತ ವಾಟರ್ ಫಾಲ್ಸ್ ಇದೆ, ಹೇಗಿದೆ ಇದು. ಇನ್ನೂ ಹಿಂಗೆ ರೂಟ್ ಕಂಟಿನ್ಯೂ ಆಗುತ್ತೆ ಮೇಲಕ್ಕೆ. ಚೋಲಮಲ ಹಾಲಿಡೇಸ್ ಅಂತ ಅಲ್ಲಿ ಹೋಗಿ ಸ್ಟೇ ಮಾಡಿದ್ದೀನಿ ನಾನು. ಸೊ ಅಲ್ಲಿ ಸ್ಟೇ ಇದೆ, ಸಖತ್ತಾಗಿದೆ, ಬಟ್ ತುಂಬಾ ಹೆವಿ ಡಿಫಿಕಲ್ಟ್ ಆಫ್ ರೋಡ್. ನೋಡಿ ಹೆಂಗಿದೆ.
ಒಟ್ಟು ನಮ್ಮ ಮೇಲೆ ಹೋಗದೆ ಹೋದ್ರೆ ಸಾಕು.
ಹೋಗು, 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 ಹೋಗು.
ಓ, ಏನಿದು ಕಲ್ಲು? ಹೌದಾ? ಇದು ನಾನೇ ಎದುರಿಸಿದೆ.
ಇರಿ ಇರು, ಇರಿ ಇರಿ. ಹಾಂ ಹಾಂ, ನಿಂತ್ಕೊಂಡು ಮಾಡ್ತೀನಿ. ಹಾಂ, ನಡೀರಿ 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 ನಡೀರಿ. ಓ ಉಯ್, ಉಯ್, ನಡೀರಿ. ಓ ಬ್ಯೂಟಿ ಬ್ಯೂಟಿ, ಏನಿದು? ಎಲ್ಲಿದ್ದೀವಿ ನಾವು? ಓ ಬ್ಯೂಟಿಫುಲ್ ಬ್ಯೂಟಿಫುಲ್, ವಾವ್, ಏನೋ ಮಜಾ ಯಾಕತ್ತಲೇ. Beauty beautiful.
Back to return ಬೆಂಗಳೂರಿಗೆ. ಸೊ ಒಂದು ವ್ಯೂ ಪಾಯಿಂಟ್ಗೆ ಹೋಗ್ಬಿಟ್ಟು ಹೋಗೋಣ ಅಂತ. 2 ಗಂಟೆ ಆಗಿದೆ. ನಡೀರಿ, ಜಾಗ ಬಿಡಿ. ಎಕ್ಸ್ಪೀರಿಯನ್ಸ್ ಸಖತ್ತಾಗಿತ್ತು. ಅಂದರೆ ನಾವು ಏನು ಎಷ್ಟೊಂದು ಆಫ್ ರೋಡ್ ಮಾಡ್ತಾಯಿದ್ವಲ್ಲ, ಅದು ತುಂಬ ಟೆರೈನು ಪ್ಲಸ್ಸು ತುಂಬ ಗಾಡಿಗಳನ್ನೆಲ್ಲ ಎಳ್ದಾಕೋದು ಆ ಥರ ಯಾವುದು ಈ ರೈಡಲ್ಲಿ ಇರಲಿಲ್ಲ. ಯಾಕೆ ಇರಲಿಲ್ಲ ಅಂದರೆ so moderate off road, but ಆದರೆ ಸೀನಿಕ್ ರೂಟು, ಒಂದು ಲ್ಯಾಂಡ್ಸ್ಕೇಪ್ ಅಂತೂ ನೋಡಿರ್ತೀರ ಲಾಸ್ಟ್ ವೀಡಿಯೋದಲ್ಲಿ. ವಾಟರ್ ಫಾಲ್ಸು, ನೀರು ಹಂಗೆ ಆನ್ the ವೇಲಿ ಹರ್ಕೊಂಡು ಹೋಗೋದು, ಮತ್ತು ಫುಲ್ ಡೆನ್ಸ್ ಫಾರೆಸ್ಟು. ಸೊ ಮತ್ತು ಇದೊಂದು ಲೊಕೇಶನ್ನು, ಸೊ ಆ ಥರ. ಸೊ ಯಾಕಂದರೆ ಎಲ್ಲ ರೈಡಲ್ಲೂ ನಾವು ಎಳ್ದು ಎಳ್ದು ಹಾಕಿ ಬೀಳೋದು ಮತ್ತು ಒಬ್ಬೊಬ್ರಿಗೆ ಆಗ್ತಾನೆ ಇರಲಿಲ್ಲ. ಸೊ ಅದಕ್ಕೆ ಅಂತಲೇ ಇದೊಂದು ಮಾಡ್ರೇಟ್. ಆ್ಯಕ್ಚುಲಿ ಇವತ್ತು ಇನ್ನೊಂದು, ಇವತ್ತೇನು ವಾಟರ್ ಫಾಲ್ಸ್ಗೆ ಹೋಗಿದ್ವಲ್ಲ ಆ ರೂಟಲ್ಲಿ ಇನ್ನೂ ಮುಂದೆ ಹೋದರೆ ಒಳ್ಳೆ ಎಕ್ಸ್ಟ್ರೀಮ್ ಇದೆ. ಬಟ್ ಹುಡುಗರು ನಾವು ಫಸ್ಟೇ ಹೇಳಿದ್ದು ಮಾಡ್ರೇಟ್ ಆಫ್ ರೋಡು ಅಂತಲೇ ಹೇಳಿದ್ದು. ಮತ್ತು ಕೇಳ್ದೋ ಬೇಡ ಅಂದರು. ಯಾಕಂದರೆ ಇದೊಂದು ಚೋಲಮಲ ಹೈಟ್ಸ್ ಅಂತ ಒಂದಿದೆ, ಅಂದರೆ ಹಿಲ್ಸ್ ಅಂತ ಫುಲ್ಲು ಟಾಪಿಗೆ ಹೋಗುತ್ತೆ. ಸೊ ಈ ರೈಡು ಸಕ್ಸಸ್ಫುಲಿ, ಯಾವುದೇ ಥರ ಗಾಡಿ ಕೆಟ್ಟೋಗಿಲ್ಲ, ಯಾವುದೇ ಥರ ಬಿದ್ದು ಬೀಳೋದು ಹೇಳೋದು ಏನೂ ಇಲ್ಲ. ಸೊ ತುಂಬ ನೆಕ್ಸ್ಟ್ ಲೆವೆಲ್ ಅಡ್ವೆಂಚರ್ ಏನಿರಲಿಲ್ಲ. ಬಟ್ ರೂಟು, ಸೀನಿಕ್ ರೂಟು, ನಾವು ಹೋಗಿದ್ದು ಪಾಸಿಂಗು, ಫಾರೆಸ್ಟು ಇದೆಲ್ಲ ಸಖತ್ತಾಗಿತ್ತು. ಬಾಯ್ಸ್ ಎಲ್ಲ ಎಂಜಾಯ್ ಮಾಡಿದ್ದಾರೆ. ನೈಟೆಲ್ಲ ಒಂದು ಇಂಟ್ರೊಡಕ್ಷನ್ ಎಲ್ಲ ತೊಗೊಂಡು ನಮ್ಮ ಒಂದು ಗಂಧದ ಗುಡಿ ಬೈಕ್, ನಮ್ಮ ಬೈಕ್ ರೈಡ್ ನಂಬರ್ 36 Wayanad ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದೀವಿ. ಒಂದು ವ್ಯೂ ಪಾಯಿಂಟ್ ನೋಡ್ಕೊಂಡು ಹೋಗೋಣ ಬನ್ನಿ. ಸೊ ಈ ಸ್ಟೇ ಬಂದು ಬಡ್ಜೆಟ್ ಸ್ಟೇ. ಸೊ ಯಾವುದೇ ಥರ ಲಕ್ಸುರಿ ಇಲ್ಲ, ತುಂಬ ಹೇಳ್ಕೊಳ್ಳೋಂಗೆ ನೀವು ಆ ಥರ ಎಲ್ಲ ಇಲ್ಲ. ಸ್ಟೇ ಚೆನ್ನಾಗಿದೆ, ಅಂದರೆ ಸಿಂಪಲಾಗಿ ಸ್ಟೇ. ಸೊ ಲೊಕೇಶನು ಅಷ್ಟೇ, ಇಲ್ಲಿ ಅಕ್ಕಪಕ್ಕ ಜಾಸ್ತಿ ಎಕ್ಸ್ಪ್ಲೋರ್ ಪ್ಲೇಸಸ್ ಇರೋದ್ರಿಂದ ನಿಮಗಿದು ಒಂದು ಒಳ್ಳೆ ಪ್ಲೇಸು. ನೋಡಿ, ಬೆಳಿಗ್ಗೆ ಬಂದು ಆನೆ ಲದ್ದಿ ಇಕ್ಬಿಟ್ಟು ಹೋಗೈತೆ. ಏನಲ್ಲ, ನಾವು ಸ್ಟೇಲಿ ಮಲಗಿದ್ದೀವಿ, ಅವಾಗ ಬಂದಿರೋದು ಇದು, ರಾತ್ರಿ ಬಂದಿರೋದು. ಯಾಕಂದರೆ ನಾವು ನಿನ್ನೆ ಬಂದಾಗ ಈ ರೂಟಲ್ಲಿ ಆನೆನೇ ಇರಲಿಲ್ಲ, ಆನೆ ಲದ್ದಿ ಏನೂ ಇರಲಿಲ್ಲ. ಅಲ್ಲಿ ಜಾಲಿ ಹಿಂಗೆಲ್ಲೋ ಬಂದಿದ್ದೆ. ಮೋಸ್ಟ್ಲಿ ಗೇಟ್ ಓಪನ್ ಆಗಿರುತ್ತೆ, ನುಕ್ಕೊಂಡ್ ಬಂದಿರುತ್ತೋ ಇಲ್ಲ ಅಂದರೆ ಬೇಲಿ ಗಿಲ್ಲಿ ದಾಟ್ಕೊಂಡ್ ಬಂದಿದೆಯೋ ಗೊತ್ತಿಲ್ಲ. ಒಟ್ನಲ್ಲಿ ಆನೆ ಬಂದು ಹೋಗಿದೆ, ವಿಸಿಟ್ ಹಾಕ್ಬಿಟ್ಟು ಹೋಗಿದೆ. ಏನೋ ಹಿಂಗೆ ಹೊಡಿತೈತೆ.
ಯಾರು ಬಿಡ್ತಿದ್ದೀರಣ್ಣ? ಹೇಳ್ರು ಬಂತು. ಇಂಥ ವಯನಾಡು ಅದೆಲ್ಲ ನಿಮ್ಮ ಕ್ಯಾಲಿಕೇಟ್ ವಿಸಿಟ್. ಹಿಂಗೆ ಕೆಳಗಡೆ ಹೇಳಿದ್ರೆ ಒಂದು ಕ್ಯಾಲಿಕೇಟ್ ಘಾಟು ಒಂದು ವ್ಯೂ ಪಾಯಿಂಟ್ ನೋಡೋಣ ಅಂತ ಹೋಗ್ತಾ ಇದ್ವಿ. ವಯನಾಡು ವಿಸಿಟ್. ಈ ಕೆಳಗಡೆ ಹೇಳಿದ್ರೆ ಕಣ್ಣೂರು, ಕೋಝಿಕೋಡು ವ್ಯೂ ಪಾಯಿಂಟು. ಒಂದು ಟೈಮಲ್ಲಿ one of the deadliest route ಇದು. ಇವಾಗೆಲ್ಲ ಸ್ವಲ್ಪ ರೋಡ್ಗಳು ವೈಡ್ ಮಾಡಿ ಏನು ಕಾಣಿಸ್ತಿಲ್ಲ. ಎಲ್ಲ ಕಣಪ್ಪ ಗಾಡಿ ಇಲ್ಲ, ಆ ಕಡೆ ಹೋಗೋಣ, ಇಲ್ಲೇ ಚೆನ್ನಾಗಿರೋದು. ಇಲ್ಲ ಮಾಡೋಣ, ಸ್ವಲ್ಪ ಕ್ಲಾಸಾಗಿ ಪ್ಯಾರ್ಲಲಾಗಿ ಹಾಕ್ಬಿಡಿ ಗಾಡಿಗಳು. ಹ್ಞೂ, ಇಲ್ಲಿ ಇದೆಯಲ್ಲ ಪ್ಯಾರ್ಲಲಾಗಿ ಹಾಕಿ ಎಲ್ಲ ಬಂದು. ಏ ಬೆಂಗಳೂರು ಗಾಡಿ ಕೊಡು, ಅದ್ಯಾವುದೋ ಒಂದು Z9 Bengaluru ಗಾಡಿ ಹೋಯ್ತು. ಆ ಕಡೆ ಲೆಫ್ಟ್ಗೆ ಹಂಗೆ ಹಾಕೊಳ್ಳಿ. ನೋಡಿ ಇದೆ ಲಕಡಿ ವ್ಯೂ ಪಾಯಿಂಟ್ ಅಂತ, ಕ್ಯಾಲಿಕೇಟ್ ಘಾಟ್ ಅಂತ ಕರೆಯೋರು ಒಂದು ಟೈಮಲ್ಲಿ. ಎಲ್ಲ ರೋಡ್ಗಳು ಲೈಟಿಂಗ್ಸ್ ಅಲ್ಲಿ ನೋಡ್ಬೇಕು ರಾತ್ರಿ ಹೊತ್ತು ಹೆಂಗ್ ಬರುತ್ತೆ ಅದೇ. ಇವಾಗ ಫಾಗಿದೆ ಇನ್ನು ಅದೇನಿದೆಯಲ್ಲ ಅದೆಲ್ಲ ಅಲ್ಲೆಲ್ಲೋ ಹೋಗುತ್ತೆ. ಆಯ್ ಹಾಂ, ಏನು ಸಮಾಚಾರ, ಏನು ಸಮಾಚಾರ? ಬಾ ಮಾತಾಡೋಣ ಬಾರು. ಯಾಕೋ ಓಡೋಗ್ಬಿಟ್ಟ? ಹಾಂ, ಈ ಕಡೆ ಬಂದ. ಓಕೆ, ಇಲ್ಲಿಂದ ಹಿಂಗೆ ಹೊರಡ್ಬಿಡ್ತಾನೆ ಈಗ. ಅಲ್ಲನಾ?
ಹಿಂಗೆ ಹಿಂಗೆ ಆ ರೂಟು ಈಗಲೇ ಹೆಂಗೆ ಹೋಯ್ತು ಇಲ್ಲಿ ಹೋಗ್ತೀಯ?
ಎಲ್ಲಿ ಯಾರು ಹೋಗ್ತೀಯಾ? ಯಾಕೆ ಕಣ್ಣೂರಿಗೆ?
ಹತ್ರ ಅಲ್ಲ ಅದು, ಆ ಕಡೆ.
ಯಾವ ರೂಟಲ್ಲಿ ಹೋಗ್ತೀಯಾ?
ಕೊಟ್ಟೇರು ರೋಡು, ಕೊಟ್ಟೇರು.
ಹಾಂ, ಕೊಟ್ಟಿಯಾರು ಆ ಕಡೆಯಿಂದ ಹೋಗ್ತಿ ಇಳಿತೀಯಾ? ಓ ಆ ಸೈಡು.
ಕೊಟ್ಟೇರು ರೋಡು.
ನೀನು ಓ ಆ ಕಡೆ ಇಳಿತೀಯಾ? ಓ ಈ ಕಡೆ ಹೋಗಲ್ಲ.
ಆ ರೂಟ್, ಈ ಕಡೆ ಹೋಗಲ್ಲ.
ಓಕೆ, ಹಂಗಾರೆ ಬರ್ತೀಯಾ ಮನೆ ತಡಿಗೆ ಬರ್ತೀಯಾ?
ಎಲ್ಲಿ?
ಮನೆ ತಡಿ, ನಾವು ಹಂಗೆ ಇದಕ್ಕೆ ಹೋಗ್ತೀವಲ್ಲ ಬಳ್ಳೆ.
ಬಳ್ಳೆ? ಬಳ್ಳೆಗೆ ಹೋಗ್ತೀರಾ?
ಹಾಂ, ಏನೋ ಕೇರಳಕ್ಕೆ ಬಂದು ನಿಮ್ಮೂರಿಗೆ ಬಂದು ಏನೂ ತೋರಿಸ್ಲಿಲ್ವಲ್ಲೋ?
ಆ ರೂಟ್ ಹೋಗ್ತೀರಾ? ಇಲ್ಲ, ನಾನು ಈ ಕಡೆ ರೂಟೇ ನನಗೆ ಈ ರೂಟಲ್ಲಿ ನಾನು ಓಡಾಡೋದೇ ಇಲ್ವಲ್ಲ.
ಅಲ್ಲ ಅಲ್ಲೋ, ಏನು ನಮಗೇನು ಕೊಡಿಸ್ಲಿಲ್ಲ.
ಇಲ್ಲ ಬಾರ, ನಮ್ಮ ಕಣ್ಣೂರಿಗೆ ಬಾರ, ಕೊಡಿಸ್ತೀನಿ, ಏನು ಬೇಕು ಕೊಡು.
ಮೀನು ಕೊಡಿ, ಒಳ್ಳೆ ಮೀನು ಕೊಡಿಸ್ತೀಯ ಅನ್ಕೊಂಡು ಬಂದೆ.
ಕಣ್ಣೂರಿಗೆ ಕೊಡಿಸ್ತೀನಿ ಬಾ. ಈ ಸಕ್ಕತ್ ಮೀನು ಬಾ, ನೆಕ್ಸ್ಟ್ ಸರಿ ಬಾ ಕಣ್ಣೂರಿಗೆ.
ಹ್ಞೂ, ಪಾಪ ಯಾವಾಗಲೂ ಸಲಾಮು ನಮ್ಮ ರೈಡಿಗೆ ಬರೋನು, ಅಂದರೆ ಕರ್ನಾಟಕದಲ್ಲಿರೋ ರೈಡ್ಗೆಲ್ಲ ಬರೋನು.
ಕಳ್ಸರಿ ಕೊಟ್ಟಿರಿ ಬಂದ್ಬಿಟ್ಟು ಬಂದಿಲ್ಲ.
ಅದಕ್ಕೆ ಇವತ್ತು ನಾವು ಅವನ್ನ ಕೇರಳಗೆ ಬಂದಿದ್ದೀವಿ. ಹೆಂಗಿದೆ, ಹೆಂಗಿತ್ತು ರೈಡ್ ಎಕ್ಸ್ಪೀರಿಯನ್ಸ್?
ಸಕ್ಕತ್ತಾಗಿದೆ ರೈಡ್, ಸೂಪರ್ ಅಲ್ವಾ? ಈ ಸರಿ ಚೆನ್ನಾಗಿದೆ ರೈಡ್, ಇಲ್ಲಿ ಚೆನ್ನಾಗಿತ್ತಲ್ಲ. ಬಾ ನಮಗೆ ಕಣ್ಣೂರಿಗೆ ಬಾ, ಕಣ್ಣೂರು ಇನ್ನೂ ಚೆನ್ನಾಗಿದೆ.
ಹ್ಞೂ ನೋಡು, ಓಪನ್ ಆಯಿತು ಸ್ವಲ್ಪ.
ಈಗ ಓಪನ್ ಆಯ್ತಾ?
ಕೇರಳ ಚೆಕ್ ಪೋಸ್ಟ್ ಮುಂಚೆ ತಲೆ ಬಂದಿದ್ದು ಹೊಟ್ಟೋಗಾರ ಬಂದ್ಬಿಟ್ಟು ಹಿಂಗಿದೆ. ಏನೋ ಅದು ಸ್ಟೇಟ್ ಆಗುತ್ತೆ ಅಂದ್ರೆ ಹೋಗ್ತೀವಿ. ಬಟ್ ಲಾಸ್ಟ್ ಟೈಮ್ ಸ್ಟೇಟ್ ಆಗಿತ್ತು, ಒಳ್ಳೆ Welcome to Karnataka. ನೋಡಿ ಕೈಯಲ್ಲಿ ಅದೇ ಅರ್ಥ ಆಯ್ತಿಲ್ಲ. ಫಾರೆಸ್ಟಲ್ಲಿ ಮೀನು ನೋಡಿ, ಫುಲ್ಲು ಜಿಲೇಬಿ. ಸೈಡ್ ಬಿಡ್ರು ಎಲ್ಲ ಮೀನು. ಇವ್ರು ನೋಡು, ಈ ಫಾರೆಸ್ಟಲ್ಲಿ ನಿಲ್ಲಂಗೆ ಇಲ್ಲ ಇಲ್ಲಿ. ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ. ಹಾಂ, ಮೀನು ಹೆಂಗಿದೆ ನೋಡಿ. ಮೀನು ಮಾರ್ತಾ ಇದೀಯಾ? ಎಷ್ಟು? 200? ಯಾಕೆ ಭಯ ಪಡ್ತಿದ್ಯಾ? ಓಡೋಯ್ತಾರಲ್ಲ ಗುರು, ನಾನು ಫಾರೆಸ್ಟ್ ಅವರೆಲ್ಲ ಬಿಡಪ್ಪ, ಫಾರೆಸ್ಟ್ ಅವ್ರು ಅನ್ಕೊಂಬಿಟ್ಟವ್ರೆ. ನಮ್ಮ ಡ್ರೆಸ್ ಕೋಡ್ ನೋಡಿ, ಹೆಲ್ಮೆಟ್, ಕ್ಯಾಮ್ರಾ ಎಲ್ಲ ನೋಡಿ. ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲೇ ಐತೆ. ಈ ಭಯ ಪಡ್ತೈತೆ ಅದು. ಇಲ್ಲ, ಅಲ್ಲೇ ಐತಲ್ಲ ಫ್ರೆಂಡ್ಸ್ ಎಲ್ಲ ಅಲ್ಲೇ ಇವ್ರೆ. ಅದೇ ತಿನ್ನಕ್ಕೆ ಬಂತು. ಎಲ್ಲ ಬಿಸಾಕಾರ ಬಂದ್ಬಿಡ್ತು. ನಾನಾ ಏನೂ ಕಾಣಿಸಿಲ್ಲ.